ಬೆಂಗಳೂರಿನ ದೂರದರ್ಶನ ಕೇಂದ್ರದಲ್ಲಿಂದು ಸಂವಿಧಾನ ಶಿಲ್ಪಿ ಡಾ. ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜನ್ಮದಿನೋತ್ಸವಕ್ಕೆ ಕೆಜಿಎಫ್ ಶಾಸಕರಾದ ರೂಪಕಲಾ ಎಂ ಶಶಿಧರ್ ಚಾಲನೆ ನೀಡಿದರು. ಈ ವೇಳೆ ಖ್ಯಾತ ಹಿರಿಯ ಚಿತ್ರನಟರಾದ ಅಶೋಕ್, ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಎಸ್ ಲತಾಕುಮಾರಿ, ದೂರದರ್ಶನ ಕೇಂದ್ರದ ಉಪ ಮಹಾನಿರ್ದೇಶಕರಾದ ಎ. ಹನುಮಂತ್, ಕಾರ್ಯಕ್ರಮ ಮುಖ್ಯಸ್ಥರಾದ ಭಗವಾನ್, ಸುದ್ದಿ ವಿಭಾಗದ ನಿರ್ದೇಶಕರಾದ ಕೇಶವಮೂರ್ತಿ ಬಿಎ, ಕಾರ್ಯಕ್ರಮ ನಿರ್ವಾಹಕರಾದ ಎಚ್ಎನ್ ಆರತಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಉಸಿರಿಲ್ಲದ ಜನರಿಗೆ ಉಸಿರಾದರೋ ಜಯ ಭೀಮಾ. ಉಸಿರಿಲ್ಲದ ಜನರು ಕೊಟ್ಟು ಕಾಪಾಡಿದರು. ಉಸಿರಿಲ್ಲದ ಜನರಿಗೆ ಉಸಿರ.
ಅದನ್ನ ಮೀರಿ
ಬಳಿಕ ರೂಪಕಲಾ ಎಂ ಶಶಿಧರ್, ರಾಷ್ಟ್ರದ ಗೌರವ ಘನತೆ ಹೆಚ್ಚಿಸುವಲ್ಲಿ ಡಾ. ಬಿ.ಆರ್. ಅಂಬೇಡ್ಕರ್ ಅವರ ಪಾತ್ರ ಹಿರಿದು. ಪ್ರತಿ ನಾಗರಿಕನಿಗೂ ನ್ಯಾಯ ದೊರಕಿಸುವಲ್ಲಿ ಅವರು ನಿರ್ವಹಿಸಿದ ಕಾರ್ಯ ಶ್ಲಾಘನೀಯವಾದದ್ದು. ಅವರ ವಿಚಾರಧಾರೆಗಳು ಎಂದೆಂದಿಗೂ ಪ್ರಸ್ತುತವಾಗಿವೆ ಎಂದರು.
ಮುಂದೆ ಹೋಗಿ ದೂರದೃಷ್ಟಿಯನ್ನ ಇಟ್ಕೊಂಡಿದ್ರು. ಏನಂದ್ರೆ ಶಿಕ್ಷಣ ಕ್ರಾಂತಿ ಒಂದು ಮಾತ್ರ ಇಡೀ ಸಮಾಜವನ್ನ ಸುಧಾರಣೆ ಮಾಡುತ್ತೆ. ಯಾರು ವಿದ್ಯಾವಂತರಾಗ್ತಾರೆ, ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚು ಮಹತ್ವವನ್ನ ಕೊಡ್ತಾರೆ, ಅವರು ಮಾತ್ರ ಸುಧಾರಣೆಗಳನ್ನ ತರ್ಲಿಕ್ಕೆ ಆಗುತ್ತೆ ಅನ್ನುವಂಥ ಚಿಂತನೆಗಳಲ್ಲಿ ಬದುಕಿದ್ದಂಥವ್ರು.
ಹಿರಿಯ ನಟ ಅಶೋಕ್, ಡಾ. ಬಿ.ಆರ್. ಅಂಬೇಡ್ಕರ್ ಅವರು ಸಮಾಜ ಸುಧಾರಣೆಗೆ ಶ್ರಮಿಸಿದ ಮಹಾನ್ ನಾಯಕ. ಅವರ ಆದರ್ಶಗಳು ನಮ್ಮೆಲ್ಲರಿಗೂ ದಾರಿದೀಪವಾಗಿದೆ ಎಂದು ಹೇಳಿದರು.
ಹಾಗಾಗಿ ನನಗೆ ಈ ಬಸವಣ್ಣನ ಪಾತ್ರ ಮಾಡಬೇಕು ಅಂತಂದಾಗ, ಈ ಅಪ್ಪ 900 ವರ್ಷಗಳ ಹಿಂದೆನೇ ಈ ಬಡವರ ಬಗ್ಗೆ, ಈ ಶೋಷಿತರ ಬಗ್ಗೆ, ದಮನಿತರ ಬಗ್ಗೆ ಯೋಚನೆ ಮಾಡಬೇಕಾದ್ರೆ ಎಂಥ ಒಂದು ಉನ್ನತವಾದ ಬುದ್ಧಿಮತ್ತೆ ಇರಬೇಕು ಅಂತ ಯೋಚನೆ ಮಾಡಿ ಆ ಪಾತ್ರದ ಒಳಹೊಕ್ಕು ನೋಡಬೇಕಾದ್ರೆ ವಚನಗಳ ಮೂಲಕನೇ ಸಾಧ್ಯ ಅಂತೇಳಿ ವಚನಗಳನ್ನ ಓದಿ ಅಧ್ಯಯನ ಮಾಡಿ ನಾನು ಆ ಪಾತ್ರವನ್ನು ಯಶಸ್ವಿಯಾಗಿ ಮಾಡಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಕೆಎಸ್ ಲತಾಕುಮಾರಿ ಬಾಲ್ಯದಿಂದಲೇ ಅಂಬೇಡ್ಕರ್ ಅವರ ಸಾಧನೆ ತಮ್ಮ ಮೇಲೆ ಪ್ರಭಾವ ಬೀರಿದ್ದು, ಸಮಾಜ ಸುಧಾರಕರಾಗಿ ಜಾತಿ ವ್ಯವಸ್ಥೆಯ ವಿರುದ್ಧ ಹೋರಾಡಿದ ಅವರು ಮಹಿಳಾ ಹಕ್ಕುಗಳು ಮತ್ತು ಸ್ವಾತಂತ್ರ್ಯಕ್ಕಾಗಿಯೂ ಸಹ ಶ್ರಮಿಸಿದ ಮಹಾನ್ ನಾಯಕ ಎಂದರು.
ಫೆಮಿನಿಸ್ಟ್ ಅಂತ ನಾವೇನು ಕರಿತೇವೆ, ಮಹಿಳೆಯರಿಗಾಗಿನೇ. ಈಗ ಮುಖ್ಯವಾಗಿ ಹೇಳಬೇಕು ಅಂದರೆ ಅವರು ಮಹಿಳಾ ಶಿಕ್ಷಣಕ್ಕೆ ಒತ್ತನ್ನು ಕೊಟ್ಟರು. ಅವರು ಹೇಳ್ತಾರೆ, ಯಾವ ಸಮಾಜದಲ್ಲಿ ಮಹಿಳಾ ಒಂದು ಸಮಾಜದ ಪ್ರಗತಿಯನ್ನು ನಾವು ನೋಡುವಾಗ ಮಹಿಳೆಯರು ಆ ಸಮಾಜದಲ್ಲಿ ಏನು ಸಾಧನೆ ಮಾಡಿದ್ದಾರೆ ಅನ್ನೋದನ್ನು ನೋಡಿ ಅಂತ ಹೇಳ್ತಾರೆ.
ಎ. ಹನುಮಂತ್, ಕಾನೂನಿನ ಅರಿವು ಪ್ರತಿಯೊಬ್ಬರಿಗೂ ದೊರೆತಾಗ ಉತ್ತಮ ಸಮಾಜ ನಿರ್ಮಾಣ ಸಾಧ್ಯ. ನಮ್ಮ ಹಕ್ಕುಗಳಿಗಾಗಿ ನಾವು ಗಟ್ಟಿಯಾಗಿ ನಿಲ್ಲಬೇಕು. ನೆಲದ ಕಾನೂನಿನ ಬಗ್ಗೆ ಜನಸಾಮಾನ್ಯರಿಗೆ ಜಾಗೃತಿ ಮೂಡಿಸಬೇಕು ಎಂದು ತಿಳಿಸಿದರು.
ಅಂಬೇಡ್ಕರ್ ಅಂತ. ಸೊ ನನ್ನ ಒಂದು ವೈಯಕ್ತಿಕ ರಿಕ್ವೆಸ್ಟ್ ಎಲ್ಲರಲ್ಲಿ ಏನಂದ್ರೆ, ಕಾನೂನಿನ ಅರಿವು ಕೇವಲ ಕಾನೂನು ತಜ್ಞರಿಗೆ ಮಾತ್ರ ಇರಬೇಕಂತಿಲ್ಲ. ಅದ್ರ ಬಗ್ಗೆ ನಾವೆಲ್ಲರೂ ಅರಿವನ್ನು ಹುಟ್ಟಿಸ್ಕೊಂಡು ಕಾನೂನು ನಿಜವಾಗ್ಲೂ ತಿಳ್ಕೋಬೇಕು. ತಿಳ್ಕೊಂಡಾಗ ಮಾತ್ರ ನಾವು ನಮ್ಮ ಹಕ್ಕುಗಳಿಗೋಸ್ಕರ ಹೋರಾಡಲಿಕ್ಕೆ ಸಾಧ್ಯ.
ಮೂಕರಂತೆ
ಕಾರ್ಯಕ್ರಮದ ಭಾಗವಾಗಿ ಅಂಬೇಡ್ಕರ್ ಅವರ ಕುರಿತ ಗೀತೆಗಳನ್ನು ಪ್ರಸ್ತುತಪಡಿಸಲಾಯಿತು.
ಕೊಟ್ಟು ಕಾಪಾಡಿದರು, ಉಸಿರಿಲ್ಲದ ಜನರಿಗೆ ಉಸಿರಾದರು, ಋಣತಿ.